ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು ಎಂಬಂತೆ ಇಂದು ನಾಡಿನಾದ್ಯಂತ ಆ ಮಹಾಬಲಿ ಹನುಮಂತನ ನಾಮಸ್ಮರಣೆಯೇ ಜೋರಾಗಿದೆ. ಹನುಮನ ಜಯಂತಿಯ ಪ್ರಯುಕ್ತ ಗುಡಿ ದೇಗುಲಗಳಲ್ಲಿ ವಿಶೇಷ ಪುಷ್ಪಗಳ ಅಲಂಕಾರದಲ್ಲಿ ದೇಗುಲಗಳು ಸಿಂಗಾರಗೊಂಡರೆ, ಮತ್ತೊಂದೆಡೆ ವಾಯುಪುತ್ರನಿಗೆ ಮಂತ್ರ ಶ್ಲೋಕಗಳ ಜೈಕಾರವೇ ದಶ ದಿಕ್ಕಿನಲ್ಲಿ ಮುಳುಗಿದೆ. ಹಾಗೆ Hosakote ತಾಲೂಕು ವಾಗಟ ಗ್ರಾಮದಲ್ಲಿ ಸಾವಿರ ವರ್ಷಗಳ ಇತಿಹಾಸ ಪ್ರಸಿದ್ಧ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ಹನುಮ ಜಯಂತಿ ಆಚರಣೆ ಮಾಡಲಾಯಿತು. ಗ್ರಾಮಸ್ಥರೆಲ್ಲರೂ ಸೇರಿ ಬಹಳ ಅದ್ಧೂರಿಯಿಂದ ಸ್ವಾಮಿಗೆ ವಿಶೇಷ ಹೂ ಅಲಂಕಾರ ಮಾಡಿ ಪೂಜೆ ನೆರವೇರಿಸಿದರು. ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆಯೂ ಮಾಡಲಾಗಿತ್ತು.